ಭವಿಷ್ಯ ನಿರ್ಧಾರ ಆಗತ್ತೆ. bail ರದ್ದು ಪುನರ್ ಪರಿಶೀಲನೆಗೆ pavitra gowda ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನ್ಯಾಯಾಧೀಶ ಜೆಬಿ ಪರ್ದಿವಾಲಾ ನೇತೃತ್ವದ ದ್ವಿಸದಸ್ಯ ಪೀಠ. high court ನೀಡಿದ್ದ bail ರದ್ದು ಮಾಡಿದ್ದ supreme court. single parent ಹಾಗೂ ವೃದ್ಧ ಪೋಷಕರಿದ್ದಾರೆ. bail ರದ್ದು ಅರ್ಜಿ ಪರಿಶೀಲನೆಗೆ pavitra gowda ಮನವಿಯನ್ನ ಮಾಡಿಕೊಂಡಿದ್ದಾರೆ. high court ನೀಡಿದ್ದ ಬೇಲನ್ನ ರದ್ದು ಮಾಡಿತ್ತು supreme court. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಜೈಲಿಂದ ಹೊರಬರಲಿಕ್ಕೆ ಅಂತ ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಇಂದು ಸುಪ್ರೀಂನಲ್ಲಿ pavitra gowda bail ಭವಿಷ್ಯ ನಿರ್ಧಾರ ಆಗುತ್ತೆ. bail ರದ್ದು ಪುನರ್ ಪರಿಶೀಲನೆಗೆ pavitra gowda ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ನ್ಯಾಯಾಧೀಶ ಜೆಬಿ ಪರ್ದಿವಾಲಾ ನೇತೃತ್ವದ ದ್ವಿಸದಸ್ಯ ಪೀಠದಲ್ಲಿ ಈ ಒಂದು ಅರ್ಜಿ ವಿಚಾರಣೆ ನಡೆಯುತ್ತೆ. high court ನೀಡಿದ bail ರದ್ದು ಮಾಡಿತ್ತು supreme court. ಹಾಗಾಗಿ ನಾನು ಒಬ್ಬಳು single parent ಆಗಿದ್ದೀನಿ, ಜೊತೆಗೆ ವೃದ್ಧ ಪೋಷಕರಿದ್ದಾರೆ, ಅವ್ರನ್ನ ನೋಡ್ಕೊಳ್ಬೇಕು, ನನಗೆ ಬೇಲನ್ನ ಸ್ಯಾಂಕ್ಷನ್ ಮಾಡಿ ಅಂತ ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇವತ್ತು ಅದರ ಭವಿಷ್ಯ ಇರುತ್ತೆ, ವಿಚಾರಣೆಯನ್ನ ಮಾಡಲಾಗತ್ತೆ. ಈ ಒಂದು ಅರ್ಜಿಯ ವಿಚಾರಣೆಯನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ವಾದ ವಿವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ನೋಡ್ಬೇಕಾಗತ್ತೆ ಇವತ್ತೇನಾದ್ರು ತೀರ್ಪು ಹೊರಬೀಳುತ್ತಾ ಅಥವಾ ಮುಂದೂಡಿಕೆ ಏನಾದ್ರೂ ಆಗತ್ತಾ ಅಂತ ನೋಡ್ಬೇಕಾಗತ್ತೆ ಈ ಒಂದು ಅರ್ಜಿ ವಿಚಾರಣೆ. ಜೈಲಿಂದ ಹೊರಬರಲು ದರ್ಶನ್ ಗೆಳತಿ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಇಂದು ಸುಪ್ರೀಂನಲ್ಲಿ pavitra gowda bail ಭವಿಷ್ಯ ನಿರ್ಧಾರ ಆಗಲಿದೆ. ಜೈಲಿಂದ ಹೊರಬರಲು ದರ್ಶನ್ ಗೆಳತಿ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಪವಿತ್ರ bail ಭವಿಷ್ಯ ನಿರ್ಧಾರ ಆಗತ್ತೆ. bail ರದ್ದು ಪುನರ್ ಪರಿಶೀಲನೆಗೆ pavitra gowda ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನ್ಯಾಯಾಧೀಶ ಜೆಬಿ ಪರ್ದಿವಾಲಾ ನೇತೃತ್ವದ ದ್ವಿಸದಸ್ಯ ಪೀಠ. high court ನೀಡಿದ್ದ bail ರದ್ದು ಮಾಡಿದ್ದ supreme court. single parent ಹಾಗೂ ವೃದ್ಧ ಪೋಷಕರಿದ್ದಾರೆ. bail ರದ್ದು ಅರ್ಜಿ ಪರಿಶೀಲನೆಗೆ pavitra gowda ಮನವಿಯನ್ನ ಮಾಡಿಕೊಂಡಿದ್ದಾರೆ. high court ನೀಡಿದ್ದ ಬೇಲನ್ನ ರದ್ದು ಮಾಡಿತ್ತು supreme court. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಜೈಲಿಂದ ಹೊರಬರಲಿಕ್ಕೆ ಅಂತ ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಇಂದು ಸುಪ್ರೀಂನಲ್ಲಿ pavitra gowda bail ಭವಿಷ್ಯ ನಿರ್ಧಾರ ಆಗುತ್ತೆ. bail ರದ್ದು ಪುನರ್ ಪರಿಶೀಲನೆಗೆ pavitra gowda ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ನ್ಯಾಯಾಧೀಶ ಜೆಬಿ ಪರ್ದಿವಾಲಾ ನೇತೃತ್ವದ ದ್ವಿಸದಸ್ಯ ಪೀಠದಲ್ಲಿ ಈ ಒಂದು ಅರ್ಜಿ ವಿಚಾರಣೆ ನಡೆಯುತ್ತೆ. high court ನೀಡಿದ bail ರದ್ದು ಮಾಡಿತ್ತು supreme court. ಹಾಗಾಗಿ ನಾನು ಒಬ್ಬಳು single parent ಆಗಿದ್ದೀನಿ, ಜೊತೆಗೆ ವೃದ್ಧ ಪೋಷಕರಿದ್ದಾರೆ, ಅವ್ರನ್ನ ನೋಡ್ಕೊಳ್ಬೇಕು, ನನಗೆ ಬೇಲನ್ನ ಸ್ಯಾಂಕ್ಷನ್ ಮಾಡಿ ಅಂತ ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇವತ್ತು ಅದರ ಭವಿಷ್ಯ ಇರುತ್ತೆ, ವಿಚಾರಣೆಯನ್ನ ಮಾಡಲಾಗತ್ತೆ. ಈ ಒಂದು ಅರ್ಜಿಯ ವಿಚಾರಣೆಯನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ವಾದ ವಿವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ನೋಡ್ಬೇಕಾಗತ್ತೆ ಇವತ್ತೇನಾದ್ರು ತೀರ್ಪು ಹೊರಬೀಳುತ್ತಾ ಅಥವಾ ಮುಂದೂಡಿಕೆ ಏನಾದ್ರೂ ಆಗತ್ತಾ ಅಂತ ನೋಡ್ಬೇಕಾಗತ್ತೆ ಈ ಒಂದು ಅರ್ಜಿ ವಿಚಾರಣೆ.
ಜೈಲಿಂದ ಹೊರಬರಲು ದರ್ಶನ್ ಗೆಳತಿ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಇಂದು ಸುಪ್ರೀಂನಲ್ಲಿ pavitra gowda bail ಭವಿಷ್ಯ ನಿರ್ಧಾರ ಆಗಲಿದೆ. ಜೈಲಿಂದ ಹೊರಬರಲು ದರ್ಶನ್ ಗೆಳತಿ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಪವಿತ್ರ bail ಭವಿಷ್ಯ ನಿರ್ಧಾರ ಆಗತ್ತೆ. bail ರದ್ದು ಪುನರ್ ಪರಿಶೀಲನೆಗೆ pavitra gowda ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನ್ಯಾಯಾಧೀಶ ಜೆಬಿ ಪರ್ದಿವಾಲಾ ನೇತೃತ್ವದ ದ್ವಿಸದಸ್ಯ ಪೀಠ. high court ನೀಡಿದ್ದ bail ರದ್ದು ಮಾಡಿದ್ದ supreme court. single parent ಹಾಗೂ ವೃದ್ಧ ಪೋಷಕರಿದ್ದಾರೆ. bail ರದ್ದು.